Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಮ್ಮ ಭಕ್ತಿ ಶ್ರದ್ಧೆಗಳಿಗೂ ನಮ್ಮ ನಂಬಿಕೆಗಳಿಗೂ ನಾವು ಆಡ್ತಿರುವಂಥ ಆಟಾಟೋಪಗಳಿಗೂ ಒಂದಕ್ಕೊಂದಕ್ಕೆ ಏನಾದರೂ ಸಂಬಂಧ ಇದೆಯಾ? ಆಗಲೇ ನಾನು ಮಲೆ ಮಹದೇಶ್ವರ ಬೆಟ್ಟದ ಬಗ್ಗೆ ಹೇಳ್ತಾ ಇದ್ದೆ. ಮಲೆ ಮಹದೇಶ್ವರ ಆರಾಧ್ಯ ದೈವ, ಆತನ ವಾಹನ ಹುಲಿ. ಆದರೆ ಇದೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳು ಸತ್ತಿವೆ. ಐದು ಹುಲಿಗಳು ಕೊಲ್ಲಲಾಗಿದೆ ಅವುಗಳನ್ನು. ವಿಷಪ್ರಾಶನ ಒಂದೇ ಅರ್ಥದಲ್ಲಿ ಹೇಳಬೇಕು ಅಂತಂದರೆ ಯಾರು ಮಾಡಿರೋದು? ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು, ಸಂಬಂಧಪಟ್ಟಂಥ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಹಸುವಿನ ಕಳೇಬರಕ್ಕೆ ವಿಷ ಹಾಕಿ ಹುಲಿಗಳು ಅವುಗಳನ್ನು ತಿಂದು ಸಾಯ್ತವೆ ಅಂತಂತಂದರೆ ಇದು ಸುಮ್ಮ ಸುಮ್ಮನೆ ಆಗತ್ತಾ? ಸುಮ್ಮ ಸುಮ್ಮನೆ ಆಗಕ್ಕೆ ಸಾಧ್ಯನೇ ಇದು? ಇದರ ಹಿಂದೊಂದು ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ದೊಡ್ಡ ತಂಡ ಇದು. ನಾನು ಹೇಳ್ತಾ ಇದ್ದೀನಿ, ಇದು ಇಲ್ಲಿಗೆ ನಿಲ್ಲಬಾರ್ದು, ದೊಡ್ಡ ಪ್ರಮಾಣಕ್ಕೆ ಹೋಗಬೇಕಿದು ಇದರ ತನಿಖೆ. ಕೇಂದ್ರ ಸರ್ಕಾರವೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಧ್ಯಪ್ರವೇಶ ಮಾಡಬೇಕು. ಮೇಲಿನ ತನಿಖಾ ಸಂಸ್ಥೆಗಳು ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆಯನ್ನು ಶುರು ಮಾಡಬೇಕು. ಇಲ್ಲಾಂದರೆ ಆಗಲ್ಲ. ಇಲ್ಲಾಂದರೆ ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಒಂದು ಸ್ಥಳದಲ್ಲಿ ನಾವಿದ್ದೇವೆ, ನೀವು ನೋಡ್ತಾ ಇರ್ಬೋದು. ಈ ಒಂದು ಸ್ಥಳದಲ್ಲೇ ಐದು ಹುಲಿಗಳು ಸಹ ಸಾವನ್ನಪ್ಪಿದ್ದಾವೆ. ಅಂದ್ರೆ ನಿಜವಾಗಿಯೂ ಸಹ ಅತ್ಯಂತ ಅಮಾನವೀಯವಾದಂತಹ ಒಂದು ಕೃತ್ಯ ಇದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಐದು ಹುಲಿಗಳು ಏನು ಇಲ್ಲಿ ಸಾವನ್ನಪ್ಪಿದಾವೆ, ಅದು ಸಾವನ್ನಪ್ಪಿರುವಂತಹ ಪಕ್ಕದಲ್ಲೇನೆ ಒಂದು ಹಸು ಸಹ, ಹಸುವಿನ ಮೃತದೇಹ ಸಹ ಪತ್ತೆಯಾಗಿದೆ. ಎಲ್ಲೋ ಒಂದು ಕಡೆ ಆ ಹಸುವನ್ನ ತಿನ್ನಲಿಕ್ಕೆ ಬಂದಂತಹ ಈ ಐದು ಹುಲಿಗಳು, ಅಂದ್ರೆ ಒಂದೇ ಕುಟುಂಬದ ಐದು ಹುಲಿಗಳು ಸಹ ಇಲ್ಲಿ ಸಾವನ್ನಪ್ಪಿದಾವೆ. ಈಗಾಗಲೇ ಆ ಘಟನೆ ನಡೆದ ಸ್ಥಳದಲ್ಲಿ ಏನು ತಾವು ನೋಡ್ತಾ ಇರ್ಬೋದು, ಈ ಒಂದು ಹುಲಿಗಳ ಮೃತದೇಹ ಏನಿದೆ ಈಗಾಗಲೇ ಕೊಳೆತ ಸ್ಥಿತಿಗೆ ತಲುಪಿದೆ. ಅಂದ್ರೆ ಎಲ್ಲೋ ಒಂದು ಕಡೆ ನಲವತ್ತೆಂಟು ಗಂಟೆಗಳು ಹೆಚ್ಚು ಕಾಲ ಈ ಒಂದು ಹುಲಿಗಳು ಮೃತಪಟ್ಟಿರೋದಕ್ಕಾಗಿದೆ. ಅಂದ್ರೆ ಇದೊಂದು ಮೀಸಲು ಅರಣ್ಯ ಪ್ರದೇಶ ಆಗಿದೆ. ಸೊ ಹುಲಿಗಳು ಇಲ್ಲಿ ಬಂದು ಅಂದ್ರೆ ಇಲ್ಲಿದ್ದಂತಹ ಏನು ಆ ಭಾಗದಲ್ಲಿ ಅಂದ್ರೆ ಇಲ್ಲಿ ಹುಲಿಗಳ ಮೃತದೇಹವನ್ನು ಏನು ನೋಡ್ತಾ ಇದ್ದೀರಾ, ಈ ಭಾಗದಲ್ಲಿ ಒಂದು ಮತ್ತೆ ಕೆಳಭಾಗದಲ್ಲಿ ಒಂದು, ಅದೇ ರೀತಿಯಾಗಿ ಒಟ್ಟು ಐದು ಹುಲಿಗಳು ಇಲ್ಲಿ ಸಾವನ್ನಪ್ಪಿದ್ದಾವೆ. ಘಟನೆಯ ಬಗ್ಗೆ ಇನ್ನೂ ಸಹ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಕ್ಕಿಲ್ಲ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಅಂದ್ರೆ ಹಸುವಿನ ಮಾಲೀಕರು ಗೊತ್ತಾಗೋ ತನಕ ಈ ಒಂದು ಘಟನೆಗೆ ನಿಖರವಾದಂತಹ ಕಾರಣ ತಿಳಿದು ಬರೋದಿಲ್ಲ. ಮತ್ತೆ ಇಲ್ಲೇನು ಅರಣ್ಯ ಸಿಬ್ಬಂದಿಯವರು ಈಗಾಗಲೇ ಈ ಒಂದು ಸ್ಥಳದಲ್ಲೇ ಬೀಡ್ಬಿಟ್ಟಿದ್ದಾರೆ. ಈಗಾಗಲೇ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಸಹ ಸೂಚಿಸಿದ್ದಾರೆ. ಇದೇ ಕಾರಣಕ್ಕಾಗಿ ವಿಶೇಷ ತಂಡಗಳು ಮತ್ತೆ ವಿಶೇಷವಾದಂತಹ ಒಂದು ಶ್ವಾನವನ್ನು ಸಹ ಇಲ್ಲಿ ಬಳಸ್ಕೊಳ್ಳಲಾಗ್ತಾ ಇದೆ. ಅಂದರೆ ಅದನ್ನು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಶ್ವಾನವನ್ನು ಕರ್ಕೊಂಡು ಬರಲಾಗ್ತದೆ. ಇಲ್ಲಿರುವಂತಹ ಪರಿಸ್ಥಿತಿಯನ್ನು ಅವಲೋಕಿಸಿ ಅದು ಸಹ ಈ ಒಂದು ತನಿಖೆಯಲ್ಲಿ ಸಹಾಯ ಮಾಡುವಂಥ ಕೆಲಸ ಮಾಡ್ತದೆ. ಈಗಿರುವಂತಹ ಯಕ್ಷ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಹಸುವನ್ನು ಈ ಒಂದು ಮೀಸಲು ಅರಣ್ಯ ಪ್ರದೇಶದಲ್ಲಿ ಮೇಯೋದಕ್ಕೆ ಬಿಟ್ಟಂಥವರು ಯಾರು ಮತ್ತು ಹಸುವಿನ ಮಾಲೀಕರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಖಂಡಿತವಾಗಿಯೂ ಸೊ ಈ ಒಂದು ಮಾರಣ ಹೋಮ ಏನಿದೆ ಇದಕ್ಕೆ ಒಂದು ಉತ್ತರ ಸಿಗುವಂಥ ಕೆಲಸ ಆಗ್ತದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅರಣ್ಯಾಧಿಕಾರಿಗಳು ತನಿಖೆಯನ್ನು ಸಹ ಕೈಗೊಂಡಿದ್ದಾರೆ. ಈಗ ಬೇಕಾಗಿರುವಂಥದ್ದು ಆ ಹಸುವಿನ ಮಾಲೀಕರು ಯಾರು ಅಂತೇಳಿ ಸುತ್ತಮುತ್ತಲಿರುವಂಥ ಗ್ರಾಮಗಳಲ್ಲಿ ಸೊ ಈ ಒಂದು ಹಸುವಿನ ಮಾಲೀಕರಿಗಾಗಿ ಈಗಾಗಲೇ ಹುಡುಕಾಟ ನಡೆದಿದೆ. ಯಾಕಂದರೆ ಮೃತಪಟ್ಟಿರುವಂಥ ಹಸುವನ್ನು ಗುರುತು ಹಚ್ಚಲಿಕ್ಕೋಸ್ಕರ ಸಾಕಷ್ಟು ಗ್ರಾಮಸ್ಥರನ್ನ ಇಲ್ಲಿ ಕರ್ಕೊಂಡು ಬಂದು ಅದನ್ನು ಗುರುತು ಪತ್ತೆ ಹಚ್ಚಿ, ಯಾಕಂದರೆ ಗ್ರಾಮದವರಿಗೆ ಅದು ಗೊತ್ತಿರ್ತದೆ ಈ ಹಸು ಯಾರ್ದು ಅಂತೇಳಿ. ಹೀಗಾಗಿ ಹಸುವಿನ ಮಾಲೀಕರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಅದು ಸಿಕ್ಕ ನಂತರವಷ್ಟೇ ಈ ಘಟನೆಗೆ ಕಾರಣ ಏನು, ಏನಾಗಿದೆ, ಇವೆಲ್ಲಕ್ಕೂ ಸಹ ಉತ್ತರ ಸಿಗಲಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಚಾಮರಾಜನಗರ.